ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ Super Saviruchiಗೆ ಸ್ವಾಗತ. ಇವತ್ತಿನ ದಿನ ನಾನು ಮಳೆಗಾಲದಲ್ಲಿ ಮಾಡುವಂಥ ಒಂದು ಸಾಂಪ್ರದಾಯಿಕ ಅಡಿಗೆ ಕೆಸುವಿನ ಎಲೆಯ ಪತ್ರೊಡೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ Pathrode ತವಾ ಫ್ರೈ ಮಾಡ್ತಾ ಇರೋದು. ಮೊದಲಿಗೆ ನಾನಿಲ್ಲಿ ಕೆಸುವಿನ ಎಲೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ತೊಳೆದು ಈಗ ನೋಡಿ, ಇದರ ಹಿಂದೆಗಡೆ ಇರುತ್ತೆ ನೋಡಿ, ಈ ದಂಟನ್ನು ತೆಗಿಬೇಕು ಕೆಸುವಿನ ಎಲೆದು. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಇದನ್ನು ಒಂದು ಎಳೆ ಮಾತ್ರ ಈ ರೀತಿ ಫುಲ್ಲು ತೆಕ್ಕೋಬೇಕು. ಇದರಿಂದ ನಮಗೆ ತಿನ್ನುವಾಗ ಬಾಯಿಗೆಲ್ಲ ಕೆರೆತ ಬರುತ್ತೆ ನೋಡಿ, ಅದು ಕಡಿಮೆ ಆಗುತ್ತೆ. ಈ ರೀತಿ ಇದು ಯಾವಾಗಲೂ ಕೆಸುವಿನ ಎಲೆ ಮಾಡುವಾಗ ಇದನ್ನು ತೆಗೆದುಬಿಟ್ಟು ಮಾಡಿ. ಇದು ತುಂಬ ಎಳೆಯಾಗಿರೋ ಕೆಸುವಿನ ಎಲೆಗಳು, ಇದಕ್ಕೆ ಜಾಸ್ತಿ ಏನಿಲ್ಲ ನೋಡಿ. ಸ್ವಲ್ಪ ದೊಡ್ಡ ಸೈಜಿಂದ ಆದರೆ ಜಾಸ್ತಿ ಇದು ಇರುತ್ತೆ ದಂಟು. ಇವಾಗ ನೋಡಿ, ನಾನು ಇಲ್ಲಿ ತೆಗಿತಾ ಇದ್ದೀನಿ ನೋಡಿ, ಈ ರೀತಿ ತೆಗಿಬೇಕು. ಕೆಸುವಿನ ಎಲೆ ತಗೊಳ್ಳುವಾಗ ಕೂಡ ನೋಡಿ ತಗೋಬೇಕು. ನಾನಿಲ್ಲಿ ತುಂಬ ಎಳೆಯಾಗಿರೋ ಕೆಸುವಿನ ಎಲೆ ತೊಗೊಂಡಿದ್ದೀನಿ. ಈಗ ಮಳೆಗಾಲದಲ್ಲಂತೂ ತುಂಬ ಜಾಸ್ತಿ, ಇಲ್ಲಿ ಮಂಗಳೂರಲ್ಲಂತೂ ಎಲ್ಲ ಕಡೆ ಸಿಗುತ್ತೆ ಇದು. ನನಗೆ ನನ್ನ ಫ್ರೆಂಡ್ ತಂದು ಕೊಟ್ಟಿದ್ದರು. ತುಂಬ ಚೆನ್ನಾಗಿದೆ ಈ ಕೆಸುವಿನ ಎಲೆ, ಫ್ರೆಶ್ ಆಗಿ, ಆಮೇಲೆ ಎಳೆಯ ಕೆಸುವಿನ ಎಲೆ ನೋಡಿ. ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ತೆಕ್ಕೊಂಡು ಮಾಡಬೇಕು ಯಾವಾಗಲೂ ಕೆಸುವಿನ ಎಲೆ ಯೂಸ್ ಮಾಡುವಾಗ. ಇದು ಸ್ವಲ್ಪ ಈಗ ಫ್ಲ್ಯಾಟ್ ಮಾಡ್ಕೋಬೇಕು. ನಾನಿಲ್ಲಿ ಇದನ್ನು ಒಂದು ಲಟ್ಟಣಿಗೆಯಿಂದ ನೋಡಿ ಈ ರೀತಿ ಫ್ಲ್ಯಾಟ್ ಮಾಡ್ಕೊಳ್ಳಿ ಎಲೆ, ಯಾಕಂದರೆ ನಾವು ನೆಕ್ಸ್ಟ್ ರೋಲ್ ಮಾಡ್ತೀವಿ ನೋಡಿ, ಆವಾಗ ರೋಲ್ ಮಾಡೋದಕ್ಕೆ ಈಸಿಯಾಗಿ ಬರೋದಕ್ಕೆ ಈ ರೀತಿ ನಾವು ಲಟ್ಟಣಿಗೆಯಿಂದ ಫುಲ್ಲು ಇದನ್ನು ಹೀಗೆ ಫ್ಲ್ಯಾಟಾಗಿ ಮಾಡಬೇಕು. ಎಲ್ಲ ಎಲೆನೂ ಈ ರೀತಿ ಫಸ್ಟು ಮಾಡಿ ಎತ್ತಿಟ್ಕೊಳ್ಳಿ. ಇವಾಗ ಮಸಾಲೆಗೆ ನಾನು 2 ಬಟ್ಲಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಜಾಸ್ತಿನೇ ಹಾಕೋಬೇಕು, ಯಾಕಂದರೆ ಎಲೆಗೆಲ್ಲ ಹಚ್ಚುವಾಗ ಜಾಸ್ತಿ ಮಸಾಲೆ ಬೇಕಾಗುತ್ತೆ ಇದಕ್ಕೆ. ಇವಾಗ ಇದರಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಅಕ್ಕಿ ಹಿಟ್ಟು ಜಾಸ್ತಿ ಸ್ವಲ್ಪ ಕ್ರಿಸ್ಪಿನೆಸ್ ಕೊಡುತ್ತೆ. ಇವಾಗ 1 ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಖಾರ ನೀವು ನೋಡಿಕೊಂಡು 1ರಿಂದ 2 ಟೀ ಸ್ಪೂನ್ ಅಷ್ಟಾದರೂ ಹಾಕೋಬೇಕು. ಮತ್ತು ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಹಾಕ್ತಾಯಿದ್ದೀನಿ. ಇವಾಗ ಒಂದು ಹಾಫ್ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಹಾಫ್ ಟೀ ಸ್ಪೂನ್ ಜೀರಿಗೆ ಪುಡಿ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಇದಕ್ಕೆ ಅಜ್ವೈನ್ ಕೂಡ ಹಾಕ್ಕೋಬೇಕು. ಕಡಲೆ ಹಿಟ್ಟು ಹಾಕ್ತೀವಿ ನೋಡಿ, ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅಜ್ವೈನ, ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದರಲ್ಲಿ ಸ್ವಲ್ಪ ಸಿಹಿ ಕೂಡ, ಬೆಲ್ಲ ಕೂಡ ಹಾಕಬೇಕು. ಇದು ಉಪ್ಪು, ಹುಳಿ, ಖಾರ, ಸ್ವಲ್ಪ ಸಿಹಿ ಕೂಡ ಇರುತ್ತೆ. ಸ್ವಲ್ಪ ಇದಕ್ಕೆ 2 ಟೀ ಸ್ಪೂನಷ್ಟು ನಾನು ಬೆಲ್ಲ ಪುಡಿ ತೊಗೊಂಡಿದ್ದೀನಿ. ಇಲ್ಲಾಂದರೆ ಬೆಲ್ಲ ಇದ್ದರೆ ಹುಣಸೆ ಹುಳಿಯಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಕರಗಿಸ್ಕೊಂಡು ಕೂಡ ಬೆಲ್ಲನ ಹಾಕ್ಕೋಬೇಕು. ಇವಾಗ ನಾನು ಹುಣಸೆಹಣ್ಣು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆ ಇಟ್ಕೊಂಡಿದ್ದೆ. ಆ ಹುಣಸೆಹಣ್ಣಿನ ಪಲ್ಪೆಲ್ಲ ತೆಕ್ಕೊಂಡು ಒಂದು ಬಟ್ಲಷ್ಟು ಹುಣಸೆ ಹುಳಿ ಹಾಕಿ, ಯಾಕಂದರೆ ಹುಳಿ ಜಾಸ್ತಿ ಹಾಕಬೇಕು, ಆವಾಗಲೇ ಕೆಸುವಿನ ಎಲೆಯಲ್ಲಿ ಸ್ವಲ್ಪ ಈ ಕೆರೆತ ಎಲ್ಲ ಕಡಿಮೆ ಆಗುತ್ತೆ ಹುಳಿ ಹಾಕೋದ್ರಿಂದ. ಸೊ ನಾನು ಒಂದು ಬಟ್ಲಷ್ಟು ಹುಳಿನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಬೇಕು. ಈಗ ನಾವು ಬಜ್ಜಿ ಹಿಟ್ಟಿಗೆಲ್ಲ ಕಲಸ್ಕೋತೀವಿ ನೋಡಿ ಕಡಲೆ ಹಿಟ್ಟು, ಆ ಹದದಲ್ಲಿರಬೇಕು. ತುಂಬ ಗಟ್ಟಿನೂ ಬೇಡ ಮತ್ತು ತುಂಬ ಲೂಸಾಗೂ ಕಲಿಸ್ಬೇಡಿ, ಯಾಕಂದರೆ ಅದು ಮಸಾಲೆಗೆಲ್ಲ ಎಲೆಗೆಲ್ಲ ಹಿಡಿಯೋದಿಲ್ಲ, ಮತ್ತು ಹಚ್ಚುವಾಗೆಲ್ಲ ಅದು ಸ್ಪ್ರೆಡ್ ಆಗಿಬಿಡುತ್ತೆ ಬೇಗ. ಸೊ ಈಗ ನೋಡಿ ಗಟ್ಟಿ ಸ್ವಲ್ಪ ಮೀಡಿಯಮ್ ಆಗಿರಬೇಕು, ಜಾಸ್ತಿ ಗಟ್ಟಿ ಇದ್ರೂ ಸ್ಪ್ರೆಡ್ ಆಗಲ್ಲ, ಮತ್ತು ತುಂಬ ನೀರು ಹಾಕಿದ್ರೂ ಅದು ನಿಲ್ಲಲ್ಲ ಮಸಾಲೆ ಎಲೆಗೆ. ಕಲಸುವಾಗನೇ ಅದು ಹದ ಗೊತ್ತಾಗುತ್ತೆ ಕೈಯಲ್ಲಿ. ಇವಾಗ ಈ ಎಲೆನ ತೊಗೊಂಡು ಈಗ ನಾನು ಅದಕ್ಕೆ ಹಚ್ಚೋದನ್ನು ತೋರಿಸ್ತೀನಿ. ಈಗ ಎಲೆ ನೋಡಿ ಈ ಸೈಡ್ ಹಚ್ಚೋಂಗಿಲ್ಲ, ಯಾಕಂದರೆ ಇದು ಹಿಟ್ಟು ಹಿಡಿಯೋದೇ ಇಲ್ಲ ಈ ಸೈಡ್ ಹಚ್ಚಿದ್ರೆ. ಇದು ಉಲ್ಟಾ ಮಾಡಿಕೊಂಡು ಉಲ್ಟಾನೇ ನಾವು ಈಗ ಇಟ್ಕೊಂಡು ಇಲ್ಲಿ ಈ ಕಡಲೆ ಹಿಟ್ಟು ಮಸಾಲಾನ ಇದಕ್ಕೆ ಹಚ್ಚಬೇಕು. ನೋಡಿ ಈಗ ಹಿಟ್ಟು ತೊಗೊಂಡು ಸ್ವಲ್ಪ ತೆಳುವಾಗಿ ಹಚ್ಕೊಳ್ಳಿ, ತುಂಬ ಜಾಸ್ತಿ ಹಿಟ್ಟು ಹಚ್ಚಬೇಡಿ, ಯಾಕಂದರೆ ಕಡಲೆ ಹಿಟ್ಟು ಜಾಸ್ತಿ ಅದು ರೋಲ್ ಮಾಡೋದು ಕಷ್ಟ ಆಗುತ್ತೆ. ಈ ರೀತಿ ಒಂದ್ರ ಮೇಲೆ ಒಂದು ಎಲೆ ಇಟ್ಕೊಂಡು ನಿಧಾನವಾಗಿ ಅದನ್ನು ಹೀಗೆ ಸ್ಪ್ರೆಡ್ ಮಾಡ್ಕೋಬೇಕು. ಆದರೆ ಎಲ್ಲ ಈವನ್ ಆಗಿ ಎಲ್ಲ ಕಡೆ ಎಲೆ ಫುಲ್ಲು ಈಕ್ವಲ್ ಆಗಿ ಸ್ಪ್ರೆಡ್ ಮಾಡಿ, ಫುಲ್ ಎಲೆ ಕಾಣಬಾರ್ದು, ಆ ರೀತಿ ಫುಲ್ ಅದು ಕವರ್ ಮಾಡಬೇಕು. ನೋಡಿ ಈ ಥರ ಮಸಾಲೆ ಹಚ್ಚಿ ಎಲೆ ಫುಲ್ ಕವರ್ ಮಾಡಬೇಕು. ಎಲೆಯಲ್ಲಿ ಕಾಣಿಸದೇ ಇರೋ ಹಾಗೆ ಮಸಾಲೆನ ಹಚ್ಕೊಳ್ಳಿ. ನೋಡಿ ಇವಾಗ ಇದು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಅನಿಸಿದ್ರೆ ಅದನ್ನು ಸ್ವಲ್ಪ ತೆಗೆದು ಮತ್ತೆ ತೆಳ್ಳಗಾಗಿ ಹಚ್ಕೊಳ್ಳಿ. ಇವಾಗ ಇದ್ರ ಮೇಲೆ ಇನ್ನೊಂದು ಎಲೆ ಇಟ್ಟು ಅದ್ರ ಮೇಲೆ ಕೂಡ ಇದೇ ಥರ ಮಸಾಲೆನ ಹಚ್ಕೋಬೇಕು. ಇವಾಗ ಈಗ ಇನ್ನೊಂದು ಎಲೆ ತೊಗೊಂಡು ಅದು ನೋಡಿ ಹಿಂಗೆ ಇಡೋವಾಗ ಇದನ್ನು ಉಲ್ಟಾ ಮಾಡಿ ಇಡಿ ಎಲೆ. ಈ ನಾವು ಇಟ್ಟಿವಿ ನೋಡಿ ಅದು ಹಾರ್ಟ್ ಶೇಪಲ್ಲಿದೆಯಲ್ಲ ಆ ಸೈಡ್ ಇಡಬೇಡಿ, ಇದು ತಿರುಗಿಸಿ ಉಲ್ಟಾ ಎಲೆ ಇಟ್ಕೋಬೇಕು. ಆವಾಗ ನಮ್ಗೆ ರೋಲ್ ಮಾಡೋದಕ್ಕೆ ಈಸಿಯಾಗಿ ಬರುತ್ತೆ. ಪ್ರತಿ ಎಲೆನೂ ಹಾಗೆ ಮೇಲೆ ಇಡೋವಾಗ ಅದನ್ನು ಯಾವ ಡೈರೆಕ್ಷನಲ್ಲಿ ಇದೆಯಲ್ಲ ಈ ಎಲೆ ಅದರ ಅಪೋಸಿಟ್ ಡೈರೆಕ್ಷನಲ್ಲಿ ಇಟ್ಟು ಇದೇ ಥರ ಮಸಾಲಾನ ಹಚ್ಕೊಳ್ಳಿ. ಒಂದು ರೋಲಿಗೆ ಒಂದು 4ರಿಂದ 5 ಎಲೆನ ಇಟ್ಕೋಬೇಕು. ನಾನಿಲ್ಲಿ ಒಂದು 4-5 ಎಲೆ ಇಡ್ತಾಯಿದ್ದೀನಿ ನೋಡಿ. ಮತ್ತೆ ಇದು ಉಲ್ಟಾ ಮಾಡಿ ಈ ಕಡೆ ಮತ್ತೆ ಇಟ್ಕೊಂಡು ಇದೇ ಥರ 1 ಬೈ 1 ಹಚ್ಕೊಂಡು ಎಲ್ಲ ಎಲೆನೂ ಈ ರೀತಿ ಕವರ್ ಮಾಡ್ಕೋಬೇಕು. ಜಾಸ್ತಿನೂ ಒಂದು 4 ಇಲ್ಲ 5 ಎಲೆ ಇಟ್ಕೊಂಡ್ರೆ ಸಾಕು. ದೊಡ್ಡ ಸೈಜ್ ಇದ್ದರೆ ಒಂದು 4 ಇಟ್ಕೊಳ್ಳಿ, ಚಿಕ್ಕ ಚಿಕ್ಕ ಎಲೆ ಆದರೆ ಒಂದು 5 ಎಲೆ ಇಟ್ಕೊಂಡು ರೋಲ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ದಪ್ಪ ಆಗಿಬಿಡುತ್ತೆ ರೋಲ್ ಇಲ್ಲಾಂದರೆ. ಇವಾಗ ನೋಡಿದ್ದು ಆಗಿದೆ. ನನಗಿಲ್ಲಿ ಚಿಕ್ಕ ಚಿಕ್ಕದು ಎಳೆ ಎಲೆ ಇರೋದ್ರಿಂದ ಒಂದು 5 ಎಲೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಇದು ಲಾಸ್ಟ್ ಎಲೆ. ಈಗ ಇದ್ರ ಮೇಲೆ ಕೂಡ ಇದೇ ರೀತಿ ಮಸಾಲೆ ಎಲ್ಲ ಹಚ್ಕೊಂಡು ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಈಗ ರೋಲ್ ಮಾಡ್ಕೊಳ್ಳೋವಾಗಲೂ ಸ್ವಲ್ಪ ಚೆನ್ನಾಗಿದ್ದು ಗಟ್ಟಿಯಾಗಿ ರೋಲ್ ಮಾಡ್ಕೋಬೇಕು, ಇಲ್ಲಾಂದರೆ ಓಪನ್ ಆಗುತ್ತೆ ನಾವು ಸ್ಟೀಮ್ ಮಾಡುವಾಗ. ನೋಡಿ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ಫಸ್ಟು ಒಂದು ಸೈಡ್ ಈ ಸೈಡನ್ನು ಮಡ್ಚ್ಕೋಬೇಕು, ಆಮೇಲೆ ಸೈಡೆಲ್ಲ ಕಾರ್ನರು ಫಸ್ಟು ಫೋಲ್ಡ್ ಮಾಡ್ಕೋಬೇಕು. ಅದ್ರ ಮೇಲ್ಗಡೆ ಮತ್ತೆ ಮಸಾಲ ಹಚ್ಕೊಳ್ಳಿ. ಫೋಲ್ಡ್ ಮಾಡಿ ಮತ್ತೆ ಅದ್ರ ಮೇಲ್ಗಡೆ ಮಸಾಲ ಹಚ್ಚಿ ಆವಾಗ ಅದು ಅಂಟುತ್ತೆ, ಎಲೆ ಎಲ್ಲ ಇಟ್ಕೊಳ್ಳುತ್ತೆ ನೋಡಿ. ಇವಾಗ ಇದು ಮತ್ತೆ ನಿಧಾನವಾಗಿ ಈ ಕಡೆನೂ ಫೋಲ್ಡ್ ಮಾಡ್ಕೋಬೇಕು, ಮತ್ತು ಅದ್ರ ಮೇಲೂ ಮಸಾಲ ಹಚ್ಕೋಬೇಕು.
ಇವಾಗ ಇದನ್ನು ನಿಧಾನವಾಗಿ ರೋಲ್ ಮಾಡ್ಕೊಳ್ಳಿ. ಟೈಟಾಗಿ ಇದನ್ನು ರೋಲ್ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಕರೆಕ್ಟಾಗಿದೆ. ಇದು ಮತ್ತೆ ಮೇಲ್ಗಡೆ ಸ್ವಲ್ಪ ಅದು ಕಡಲೆ ಹಿಟ್ಟು ಮಸಾಲಾನ ಹಚ್ಚಿ ಅದನ್ನು ಕರೆಕ್ಟಾಗಿ ಫಿನಿಶಿಂಗ್ ಟೈಮಲ್ಲಿ ಸ್ವಲ್ಪ ಹಚ್ಕೊಳ್ಳಿ. ಇವಾಗ ನೋಡಿ, ಇದು ಕರೆಕ್ಟಾಗಿದೆ. ಈಗ ರೋಲು ಗಟ್ಟಿಯಾಗಿ ಈ ಥರ ನಾನು ಇದೇ ಥರ 2 ರೋಲ್ ಮಾಡ್ಕೊಂಡಿದ್ದೀನಿ. ಇದು ಮತ್ತೆ ನಾವು ಸ್ಟೀಮರಲ್ಲಿಟ್ಟು ಒಂದು ಹಾಫ್ ಆನ್ ಅವರ್ ಇದು ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ಈಗ ನೋಡಿ, ನಾನು 2 ರೋಲ್ ಇದೇ ಥರ ಸೇಮ್ ಮಾಡ್ಕೊಂಡಿದ್ದೀನಿ. 5-5 ಎಲೆದು ಒಂದು 10 ಎಲೆನ ಕೆಸುವಿನ ಎಲೆನ ಈಗ ನಾನು ರೋಲ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ಸ್ಟೀಮರಲ್ಲಿ ಮುಂಚೆನೇ ಒಂದು 5 ನಿಮಿಷ ನೀರು ಹಾಕಿ ಕುದಿಯೋದಕ್ಕಿಡಿ. ಇವಾಗ ಇದು ಮೇಲ್ಗಡೆ ಇಟ್ಟು ಒಂದು 20ರಿಂದ 25 ನಿಮಿಷ ಆದರೂ ಬೇಕು ಇದು ಸ್ಟೀಮ್ ಆಗೋದಕ್ಕೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ಟೀಮ್ ಮಾಡ್ಕೊಳ್ಳಿ. ಚೆನ್ನಾಗಿ ಸ್ಟೀಮ್ ಆದಮೇಲೆ ಮೇಲ್ಗಡೆ ಒಂದು ಟೂತ್ ಪಿಕ್ಕಿಂದ ಜಸ್ಟ್ ಒಂದು ಪ್ರೆಸ್ ಮಾಡಿ ನೋಡಿ, ಅದು ಕ್ಲಿಯರಾಗಿ ಬಂದರೆ ಅದು ಬಾಯ್ಲ್ ಆಗಿದೆ ಅಂತ ಅರ್ಥ. ಒಂದು 30 ನಿಮಿಷ ಆಗಿದೆ. ನಾನೀಗ ಇವಾಗ ಇದು ತೆಗಿತಾ ಇದ್ದೀನಿ. ತುಂಬ ಬಿಸಿ ಇದೆ, ಫುಲ್ ಆರಬೇಕು. ಫುಲ್ ತಣ್ಣಗಾದಮೇಲೆ ನಾನಿಲ್ಲಿ ಸ್ಲೈಸ್ನ ಕಟ್ ಮಾಡ್ಕೊಳ್ಬೇಕು. ತುಂಬ ಬಿಸಿ ಬಿಸಿ ಇರುವಾಗ ಅದು ಕಟ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಈಗ ತಣ್ಣಗಾಗಿದೆ ನೋಡಿ. ನಾನಿಲ್ಲಿ ಇದನ್ನು ಸ್ಲೈಸಸ್ ಆಗಿ ಕಟ್ ಮಾಡಿಕೊಂಡು ತಿರ್ಗಾ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗೀಗ ಸ್ಲೈಸ್ ಆಗಿ ಬಂದಿದೆ. ಈ ರೀತಿ ಕರೆಕ್ಟಾಗಿ ಅದು ನಾವು ಮಸಾಲೆ ಹಚ್ಚಿ ಫೋಲ್ಡ್ ಮಾಡಿದ್ರೆ ಇಲ್ಲಿ ಬಿಟ್ಕೊಳ್ಳೋದಿಲ್ಲ. ಇಲ್ಲಾಂದರೆ ನಾವು ಈಗ ಕಟ್ ಮಾಡುವಾಗ ಫ್ರೈ ಮಾಡುವಾಗ ಎಲೆ ಎಲ್ಲ ಅದು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಚೆನ್ನಾಗಿ ಅದು ಮಸಾಲಾನ ಚೆನ್ನಾಗಿ ಹಚ್ಚಬೇಕು. ಈಗ ನೋಡಿ, ಇವಾಗ ನೋಡಿ ಸ್ಲೈಸಸ್ ಕಟ್ ಮಾಡ್ಕೊಳ್ಳುವಾಗ ಇದನ್ನು ಮೀಡಿಯಮ್ ಆಗಿ ಕಟ್ ಮಾಡ್ಕೊಳ್ಳಿ. ತುಂಬ ದಪ್ಪ ದಪ್ಪನೂ ಕಟ್ ಮಾಡಬೇಡಿ, ಆಮೇಲೆ ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಆಗಿರಬೇಕು. ಈ ರೀತಿ ನಾವು ಕಟ್ ಮಾಡಿಕೊಂಡು ಅದು ಫ್ರೈ ಮಾಡುವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಎರಡು ಕಡೆ ಫ್ರೈ ಆಗುತ್ತೆ ಕ್ರಿಸ್ಪಿಯಾಗಿ. ಅದಕ್ಕೋಸ್ಕರ ಈ ರೀತಿ ನಾನು ಮೀಡಿಯಮ್ ಆಗಿ ಸ್ಲೈಸಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸಲ ಇರೋದನ್ನೆಲ್ಲ ಕಟ್ ಮಾಡಿಕೊಂಡು ಮತ್ತೆ ಇದು ತವಾ ಮೇಲೆ ಹಾಕಿ ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಒಂಚೂರು ಓಪನ್ ಆಗಿಲ್ಲ. ಇದು ಮಸಾಲೆ ಕೂಡ ಚೆನ್ನಾಗಿ ಹಿಡ್ಕೊಂಡಿದೆ ಅದಕ್ಕೆ ಎಲೆಗೆ. ಆಮೇಲೆ ಚೆನ್ನಾಗಿ ಇದು ಬಾಯ್ಲ್ ಆಗಿದೆ, ಎಲ್ಲ ಒಳಗಡೆ ಕಡಲೆ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ಲು ಬರ್ತಾಯಿದೆ, ತುಂಬ ಚೆನ್ನಾಗಿ. ಹೀಗೆ ನಾನು 2 ರೋಲ್ ಕೂಡ ಅದನ್ನು ಸ್ಲೈಸಸ್ ಆಗಿ ಕಟ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮತ್ತೆ ನಾವು ತವಾ ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈನು ಮಾಡ್ತಾರೆ, ಬಟ್ ತವಾ ಫ್ರೈ ಮಾಡಿಕೊಂಡ್ರೂ ಸಾಕು. ಈ ಕಡೆ ನಾನು ತವಾ ಬಿಸಿ ಇಟ್ಟಿದ್ದೆ. ಇದಕ್ಕೆ ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ಎಣ್ಣೆ ಸ್ವಲ್ಪ ಎಳ್ಳು ಮೇಲ್ಗಡೆ ಸ್ವಲ್ಪ ಎಳ್ಳು ಮತ್ತು ಇಂಗನ್ನು ಹಾಕಿ ಇದನ್ನು ಒಂದೊಂದಾಗಿ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಎಣ್ಣೆನ ಹಾಕೋದು ಬೇಡ, ಸ್ವಲ್ಪ ಎಣ್ಣೆಯಲ್ಲೇ ಇದು ಫ್ರೈ ಆಗುತ್ತೆ. ಎರಡು ಕಡೆ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ಫುಲ್ ಅದು ಕ್ರಿಸ್ಪಿ ಆಗುತ್ತೆ ಮೇಲ್ಗಡೆ ಒಂದು ಲೇಯರು, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಒಂದು 5ರಿಂದ 10 ನಿಮಿಷ ಟೈಮ್ ಹಿಡಿಯುತ್ತೆ, ನಿಧಾನವಾಗಿ ಮಾಡ್ಕೊಳ್ಳಿ. ಫುಲ್ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಗ ಕಪ್ಪಗಾಗ್ಬಿಟ್ರೆ ಅದು ಟೇಸ್ಟ್ ಚೆನ್ನಾಗಿರಲ್ಲ. ಇದು ಕೊಬ್ಬರಿ ಎಣ್ಣೆ ಅಥವಾ ನಾರ್ಮಲ್ ರಿಫೈನ್ಡ್ ಆಯಿಲ್ ಆದರೂ ಸರಿ, ಡೀಪ್ ಫ್ರೈನೂ ಮಾಡ್ಕೋತಾರೆ. ಡೀಪ್ ಫ್ರೈಗಿಂತ ಈ ಶೆಲೋ ಫ್ರೈನೇ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಂದು ಸೈಡ್ ಆಗಿದೆ ಫ್ರೈ. ನಾನು ಈ ಕಡೆ ತಿರುಗಿಸಿ ಹಾಕ್ತಾಯಿದ್ದೀನಿ.
ಈ ರೀತಿ ಕಲರ್ ಬ್ರೌನ್ ಕಲರ್ ಬರಬೇಕು. ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೋತೀವಿ ನೋಡಿ, ಕ್ರಿಸ್ಪಿಯಾಗಿ ಆಗುತ್ತವೆ ವಡ. ಆಮೇಲೆ ತಿನ್ನೋವಾಗನೂ ಚೆನ್ನಾಗಿ ಕುರುಮ್ ಕುರುಮಾಗಿ, ಎಲೆ ಕೂಡ ಅಷ್ಟೇ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಅದಕ್ಕೆ ಕೆಸುವಿನ ಎಲೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಈಗ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಇದನ್ನು ಈಗ ತೆಗಿತಾ ಇದ್ದೀನಿ. ಈಗ ಇದೇ ಥರ ಎಲ್ಲ ಪತ್ರೊಡೆ ಕೂಡ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬ್ರೌನ್ ಆಗಿ, ಎಷ್ಟು ನಾವು ಫ್ರೈ ಮಾಡ್ತೀವಿ ನೋಡಿ ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಆಗ್ತವೆ ವಡೆ. ನೋಡಿದ್ರಲ್ಲ ಫ್ರೆಂಡ್ಸ್, Pathrode recipe ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ರೆಸಿಪಿ ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ರೆಸಿಪಿಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ರೆಸಿಪಿನ ಶೇರ್ ಮಾಡಿ. ನಿಮಗೂ ಕೆಸುವಿನ ಎಲೆ ಸಿಕ್ಕರೆ ಈ ರೀತಿ ಖಂಡಿತವಾಗ್ಲೂ ಮಳೆಗಾಲ ಮುಗಿಯೋಷ್ಟರಲ್ಲಿ ವರ್ಷದಾಗ ಒಮ್ಮೆ ಆದರೂ ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬಾ ಒಳ್ಳೆಯದು. ಹಾಗೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you.